ಸೊ ಸದ್ಯಕ್ಕೆ ಇಲ್ಲಿ ನಾನು ಟೆಂಟ್ ಹಾಕಿದ್ದೀನಿ. ಇದೆ ನೋಡಿ, ಕೈಯೆಲ್ಲ ಪೂರ್ತಿ ಎದ್ದೋಗ್ಬಿಟ್ಟಿದೆ. ಕಾಲ ಹತ್ರ ಒಂದು ಕಿತ್ಕೊಂಡ್ಬಂದಿದೆ, ಮತ್ತು ಇಲ್ಲಿ ಭುಜದ ಹತ್ರ ಕಿತ್ಕೊಂಬಂದಿದೆ. ಇಲ್ಲಿ ನಕಲ್ ಗಾರ್ಡ್ ಇತ್ತು, ನಕಲ್ ಗಾರ್ಡ್ ಕಿತ್ಕೊಂಬಂತು. ಸೊ ಎತ್ತಿಟ್ಟಿದ್ದೀನಿ ನಕಲ್ ಗಾರ್ಡು. ಅದು ಬಿಟ್ಟರೆ ಗಾಡಿಗೆ ಏನು ಡ್ಯಾಮೇಜ್ ಆಗಿಲ್ಲ.
यूट्यूबर हो आप?
ಹಾಂ,
कितने का कैमरा?
ये 60,000.
60,000 तो 60,000 होगा।
60,000 नहीं.
16,000।
ಹಾಂ
बोलते थे लेकिन चुपचाप बैठे।
సరే, ఇక్కడ టెంట్ వేసుకోవచ్చా?
సార్ ఏ టెంట్
టెంట్ అంటే టెంట్ పడుకోవడానికి టెంట్ ఉంది, వేసుకోవచ్చా అన్నాను.
ఇక్కడనా సార్? అనుకోవడానికా? నేను అనుకో
అక్కడ వేసుకోనా? Thank you sir.
Floor మీద ఏం వేసుకుంటారు కింద?
ఉంది.
ఉంది కదా ఇప్పుడు పెట్టినది ఉంది కదా వైట్ది, కింద కూడా వస్తుందా?
ఉంది సార్. కింద కూడా వస్తుంది.
ఎంత సార్ ఇది?
ఇది 2000 సార్.
2000. ఎక్కడ దొరుకుతుంది?
ఇది
ఆన్లైన్ అమెజాన్లో దొరుకుతుంది.
ఆన్లైన్లో ఆఫ్లైన్ డెక్.
ఏం చెప్పాలి దీన్ని?
ఇది టెంట్, Camping tent.
టెంట్ అనాలా? Camping
డెకత్లానో దొరుకుతుంది,
అంటే ఇప్పుడు అమెజాన్ మనకి ఇస్తే
అమెజాన్లో కూడా దొరుకుతుంది.
ಸೊ ಇಷ್ಟೊತ್ತಿಗೆ ಹೈದ್ರಾಬಾದ್ನ ಕ್ರಾಸ್ ಮಾಡಿರ್ತೀನಿ ಅಂತ ಅಂದ್ಕೊಂಡಿದ್ದೆ, ಬಟ್ Accident ಆಗಿದ್ದರಿಂದ ಹೈದ್ರಾಬಾದ್ಗಿನ ಮುಂಚೆನೇ ಉಳ್ಕೊಳ್ಳೋಂಗಾಯಿತು. ಸೊ ಇಂಡಿಯನ್ ಆಯಿಲ್ ಪೆಟ್ರೋಲ್ ಬಂಕಲ್ಲಿ ಇವಾಗ ಇಲ್ಲಿ ಟೆಂಟ್ ಹಾಕಿದ್ದೀನಿ, ನೀವು ನೋಡ್ಬೋದು. ಸೊ ಇವಾಗ ಸದ್ಯಕ್ಕೆ ಟೆಂಟ್ ಹಾಕಿದ್ದೀನಿ. ಸೊ ತುಂಬಾ ಏಟಾಗಿದೆ ನೋಡಿ, ಕೈಯೆಲ್ಲ ಪೂರ್ತಿ ಎದ್ದೋಗ್ಬಿಟ್ಟಿದೆ. ಕಾಲತ್ರ ಒಂದಾಗಿದೆ. ಸೊ ನೋಡಿ, ಕಾಲತ್ರ ಒಂದು ಕಿತ್ಕೊಂಬಂದಿದೆ. ಮತ್ತು ಇಲ್ಲಿ ಭುಜದ ಹತ್ರ ಕಿತ್ಕೊಂಬಂದಿದೆ. ಮತ್ತು ಲೆಗ್ಗು ಅಲ್ಲಿ ಸ್ವಲ್ಪ ಪೇಯ್ನ್ ಇದೆ. ಸೊ ನಾಳೆ ಯಾವುದಾದ್ರೂ ಒಳ್ಳೆ ಹಾಸ್ಪಿಟ್ಲಿಗೆ ಹೋಗಿ ಸ್ವಲ್ಪ ಡ್ರೆಸ್ಸಿಂಗ್ ಮಾಡಿಸ್ಬೇಕು, ಇಲ್ಲಾಂದರೆ ಗಾಡಿ ಓಡ್ಸೋಕ್ಕಾಗಲ್ಲ. ಅದು ಗಾಳಿಗೆ ಉರಿತಾ ಇರುತ್ತೆ, ನಾ ಹಿಂಗೆ ಬಿಟ್ಕೊಂಡು ನಾನು ಗಾಡಿ ಓಡ್ಸೋಕ್ಕಾಗಲ್ಲ. ಸದ್ಯಕ್ಕೆ ನಾನು ಚೆನ್ನಾಗಿದ್ದೀನಿ, ಮಾತ್ರೆ ಕೊಟ್ಟಿದ್ದಾರೆ, ಮಾತ್ರೆ ತೊಗೊಂಡಿದ್ದೀನಿ. ಸೊ ಇವತ್ತು ನನಗೆ ಜಾಸ್ತಿ ರೆಸ್ಟ್ ಬೇಕಾಗುತ್ತೆ. ಸೊ ಅದಕ್ಕೆ ಸ್ವಲ್ಪ ಬೇಗ ಮಲಗಿಬಿಟ್ಟು ಒಂದು 6 ಗಂಟೆ ಅಥವಾ 7 ಗಂಟೆಗೆ ಇಲ್ಲಿಂದ ಹೊರಡ್ತೀನಿ. ನೋಡಿ, ಇದು ಕಿತ್ಕೊಂಬಂದಿದೆ, ಇದನ್ನು ಹಾಕಿಸ್ಬೇಕು. ಮತ್ತು ಇಲ್ಲಿ ನಕಲ್ ಗಾರ್ಡ್ ಇತ್ತು, ನಕಲ್ ಗಾರ್ಡ್ ಕಿತ್ಕೊಂಬಂತು. ಸೊ ಎತ್ತಿಟ್ಟಿದ್ದೀನಿ ನಕಲ್ ಗಾರ್ಡು. ಅದು ಬಿಟ್ಟರೆ ಗಾಡಿಗೆ ಏನೂ ಡ್ಯಾಮೇಜ್ ಆಗಿಲ್ಲ. ಸೊ ಸದ್ಯಕ್ಕೆ ಇಲ್ಲಿ ನಾನು ಟೆಂಟ್ ಹಾಕಿದ್ದೀನಿ. ಸೊ ಇವಾಗ ಹೋಗಿ ಮಲ್ಕೊತೀನಿ. Sir thank you sir. ಇವರೇ ನನಗೆ ನೈಟು ಟೆಂಟ್ ಹಾಕೊಳ್ಳೋಕೆ ಹೆಲ್ಪ್ ಮಾಡಿದ್ದು. Thank you sir.
పర్లేదు సార్.
డ్యూటీ అయిందా?
డ్యూటీ 9 గంటలకు సార్.
9 9 ఓ క్లాక్కి.
9.
ఠీక్ సర్. నాకు నైటు Accident అయింది, అందుకే టెంట్ వేశాను.
ఎక్కడ వేసిన?
ఇక్కడి నుంచి 50 కిలోమీటర్ బ్యాక్. అంటే తాగి ఒక్కడ వ్యక్తి తాగి అడ్డం వచ్చినాడు.
ఇట్లా అవతల ఉంటుంది. తగిలింది ఆయన.
అడ్డం వచ్చి హాస్పిటల్కి వెళ్ళి డైరెక్ట్ ఇక్కడికి వచ్చాను. ಕೈ ಹೆಂಗಾಗಿದೆ ನೋಡಿ ಯಪ್ಪ, ಒಂದೊಂದು ಮಾರ್ಕ್ಗಳು. ನನ್ನ ಗಾಡೀಲಿ ಪ್ಲಸ್ ಪಾಯಿಂಟ್ ಏನು ಅಂತ ಅಂದರೆ ನಾನು ಹಾಕೋ ಲಗೇಜ್ಗಳು. ಲೆಫ್ಟಲ್ಲಿ ನೋಡಿ, ಇದೆಲ್ಲ ತರ್ಚ್ಕೊಂಡು ಹೋಗೈತೆ, ಇದು ವಯಟೆರಾ ಅವ್ರದ್ದು. ಸೊ ಇದರಿಂದ ಸೈಡಲ್ಲಿ ಏನೇನಿತ್ತು ಆಲ್ಮೋಸ್ಟ್ ಎಲ್ಲ ಸೇಫು. ಈ ಕಡೆ ಬಿದ್ದಿದ್ರೆ ಇದು ಸೇಫ್ ಮಾಡೋದು. ಹಂಗೂ ಇಲ್ಲ ಅಂತ ಅಂದರೆ ಇದಿದೆ ಏನೋ ಮೋಟೋಕೇರ್ದು ಇಂಜಿನ್ ಗಾರ್ಡ್ ಇದೆ. ಇಂಜಿನ್ ಗಾರ್ಡ್ ಹಾಕ್ಸೋದು ಎಷ್ಟು ಯೂಸ್ಫುಲ್ ಅಂತ ಗಾಡಿಯಿಂದ ಬಿದ್ದ ಮೇಲೆ ಗೊತ್ತಾಗಿದ್ದು. ನೋಡಿ, ಇದುವರೆಗೂ ಇಂಜಿನ್ನ ಹಂಗೆ ಕಾಪಾಡೈತೆ ಅದು. ಓ ಏನು ಗುರು ಇಷ್ಟೊಂದು ಪಾರಿವಾಳ.
Start recording. Apple ఎంత KG?
Apple 250 KG है, 350 KG है, 400 KG है, 500 KG।
ये 250 ग्राम्स ही है।
ये 250 KG है।
250 ग्राम्स ही है, ಕಾಲು KG.
Half KG कर लो, दो पीस आ जाओ।
ಹಾಂ, రెండే పీస్. ఇది జ్యాదా అయిందా? రెండు చాలు. ఎంత?
और बोलो भाई क्या हो?
ಎಷ್ಟು గురు? ఎంతన్నారు? ఎంత?
120।
120.
यूट्यूबर हो आप?
हाँ,
कितने का कैमरा है?
ये 60,000.
60, 60,000 का,
हाँ, 1 2 3 4 5 6 6, 60,000. 40, 4 0 4 0.
40,000 का।
60,000.
60,000 तो 60,000 हो गया।
60,000 नहीं।
16,000।
हाँ
गाड़ी फोल्डिंग बना रहा है,
हाँ,
गाड़ी बढ़िया बढ़िया बना रहा है। बहुत रुपए का तो तेल लग जाता है,
क्या भाई?
कश्मीर तक जाते बहुत रुपए का तो तेल फूक जाता।
हाँ, 20।
20,000 रुपये का पेट्रोल।
हाँ,
क्या मतलब है, कार से चले जाते। अरे हाथ में क्या हुआ ये?
वो रात एक्सीडेंट हुआ। वो बंदा, एक बंदा रोड बीच में आया, बीच में आया, रोड बीच में। वो ड्रिंक्स मारा था।
ठीक है था। ब्रिज बहुत लंबा है।
हाँ, लंबा है। ठीक है, thank you.
UK number Uttarakhand का,
नहीं, KA Karnataka.
Karnataka का है।
हाँ।